ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಜೀರೋ ಫಿಫ್ಟಿ ಒಂದು ಜಿ ಜೀರೋ ಟು ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣ ಗಾಡಿಯಲ್ಲಿ ಪಟಾಕಿ ಹಂಗ ತುಂಬಿಸ್ಕೊಂಡಿದಾರೆ ಯಾರ ಯಾರು ಕೇಳ್ಬಿಟ್ಟು ಪಟಾಕಿ ಅಲ್ಲ ಗಾಡಿ ಹಂಗ ತುಂಬ್ರಿ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿ ಸಂಬಂಧ ಇಲ್ಲ ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ ಹೆಂಗಿ ನೀವು ಗಾಡಿ ತಗೊಂಡ್ರಿ ಪೊಲೀಸ್ ಪೊಲೀಸವರು ಕರ್ತನಾ ನಾವು ತಗೊಂಡೋದ್ರಿ ನೀವ್ ಯಾರ ಯಾರ್ಯಾರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರ್ಯಾರು ಇದೀರಾ ಈ ಕಡೆ ತೋರ್ತಮ್ಮ ಅಧಿಕಾರಿ ಯಾರಿದ್ರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದರ ಸರ್ ನೀವ್ ಯಾವ ಅಧಿಕಾರಿ ನಾನ್ ಕೇಳ್ತಾ ಇದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಅದಕ್ಕೆ ಸೋತು ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರ ಯಾವಿದೆ ನನ್ ಕುಕ್ತ ನನ್ ನೋಡ್ರಿ ಹೆಂಗ ನೀವು ಗಾಡಿನ ತಗೊಂಬಂದ್ರಿ ಪಟಾಕಿ ತಗೋಳಕ್ಕೆ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಚನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನಿನ್ನೇನಿದೆ ನೀವೇನ್ ಕೇಳ್ಸ್ ಬಂದಿದ್ದೀರಾ ನನ್ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಎಷ್ಟೇನಿದೆ ನೀನು ಏನಿದೆ ನಿಮ್ಗೆ ಪರ್ಮಿಷನ್ ಆಗಿ ತಗೊಂಬರೋದು ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವು ಯಾರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀರ ಯಾರಿದ್ರಲ್ಲ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರು ಅಧಿಕಾರಿ ಅವರಾ ಮೇಡಮರಾ ಮೇಡಮರೇ ನಮ್ಮ ಗಾಡಿನ ತಗೊಂಬರತ್ ನೀವು ಯಾರು ಅವು ನಿಮ್ಮ ಗಾಡಿ ನನ್ನದು ಗಾಡಿ ಪಬ್ಲಿಕ್ ಗಾಡಿ ಇದು ನೀವು ಯಾರು ತಗೊಂಬರೋದಕ್ಕೆ ನೀವು ಯಾರು ಇದೇ ಇದೀ ಸ್ವಾಮಿ ಇಡಿ ನಾವು ಕೇಳ್ತಾ ಇದ್ದೀರಿ ಆಂ ಗೊತ್ತೇವೆ ಪಟಾಕಿ ನೀನ್ ತುಂಬಿಸಿದ್ದೀರಾ ಪಟಾಕಿ ಆಯ್ತು ಗರ್ಜನೇನು ನೀವ್ಯಾರು ನಾವು ಗಾಡಿ ನೋಡೋಣ ಗಾಡಿ ಹೆಂಗುತ್ತ ನೋಡ್ಬಿಡ್ರೆ ಪಾಟಾಕಿ ತಗೋ ಸೊಲ್ಲ ಅಧಿಕಾರಿ ಬೇಕಂದ್ರೆ ತೋರ್ಸಕ್ ರಜು ಭಕ್ತರು ರಜು ಭಕ್ ಭಯ ಇರುತ್ತಾ ರಜು ಬದ್ರ ನೀವೆಲ್ಲ

We ಹಲೋ ಮೇಡಮ್ ನೀವು ಸರ್ಕಾರಿ ಗಾಡಿ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಗಳು ತಗೊಂಬರಕ್ಕಾಗಲ್ವಾ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಬರ್ಕ್ ಆಗಲ್ವಾ ನೀ ಅದು ಅಲ್ಲಿ ನೀವು ಡ್ರೈವರ್ ಕೆಲ್ಸ ಡ್ರೈವರ್ ಮಾಡಿ ನೀವು ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದ್ರೆ ಸರ್ಕಾರಿ ಕೆಲ್ಸಕ್ಕೆ ಪಟಾಕಿ ತುಂಬ್ತೀರಾ ಪಟಾಕಿ ಏನ್ ತುಂಬ್ತಾರ ಸರ್ಕಾರಿ ಕೆಲ್ಸಕ್ಕೆ ತೋರ್ಸಿ ಬಿಡ್ತೀರಿ ಕೆಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಿ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವ್ ಏನ್ ಹಾಕಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವು ಏನ್ ಅಧಿಕಾರಿ ಹಾಕಿದ್ರ ಕೇಸ್ ನೋಡ್ತೀನಿ ನಾನು ನೋಡೇ ನೋಡ್ತೀನಿ ನೀವೇನ್ ಹಾಕಿದ್ದೀರಾ ನೀವು ಡ್ರೈವರ್ ಮಾತಾಡೋಕೆ ಕೊಟ್ಟವ್ರೆ ನಿಮ್ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ಮಾತಾಡ್ಲಿಲ್ಲ ನಾನು ಡ್ರೈವರ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗತ್ತ ಗಾಡಿ ತಗೊಂಡ್ ಇಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ನೇರ್ತಾ ಇದ್ರೆ ಓಡಾಡಿ ನಿಮ್ ಹೇಗದ್ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆರ್ ನಾವ್ ನಮ್ಮ ನಮ್ ಗಾಡಿಯಲ್ಲಿ ಹಾಕುವ ಇದು ಜಂಬಾ ಮಾಡ್ತೀರಾ

ಐದ್ ಹಬ್ಬ ಅದರ ರಿಸಿಪ್ಟ್ ಹಾಕಿರ್ಬೇಕು ರಿಸಿಪ್ಟ್ ಕೊಡಿ ತೋರಿಸಿಲ್ಲ ಅಂದ್ರೆ ನೀವು ಮಾತಾಡಿ ಸರ್ ನಾವೇನ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ತೋರಿಸಿರೀ ಸರಿ ತೋರ್ಸಿ ನೋಡ್ರಿ ಡೇಟ್ ಟೈಮ್ ನೋಡ್ರಿ ಸರ್ ರಿಸಿಪ್ಟ್ ತೋರ್ಸಿ ಸಾರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನು ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ ನೋಡ್ರಿ

ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಹಾಕೊಳ್ಳಿ ಪ್ಲೀಸ್ ಹಾಕೊಳ್ಳಿ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ದು ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದ ಟ್ಯಾಗು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಪೊಲೀಸ್ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಖರ್ಚು ಸರ್ ಬರ ಮಹೇಶ್ ಅಂತ ನೀವು ಎಸ್ ಪಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಸರ್ ನಾನು ಸರ್ಕಾರಿ ಗಾಡಿಗಳಿಗೆ ನನ್ನ ಅಕ್ಕಿದ ಕೇಳಿದ್ದೀನಿ ಅದೇ ಪೋಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟು ನಾವು ನೀವು ಯಾರನ್ನ ಕರೆಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಹೀಗೆ ಹೇಳ್ಬೇಕು ಡ್ರೈವರ್ಗಳು ಬಿಡು ರಿವರ್ಗನ್ ಬಿಡೋದು ನೀವು ನನ್ನನ್ನ ಮಾತಾಡಿದ್ದಕ್ಕೆ ನಿಮ್ಮನ್ನ ಮಾತಾಡಲಿಲ್ಲ ನಾನು ನಾನು ನಿಮಗೆ ಅವನ್ನ ಸ್ವಾಮಿ ನಿಲ್ಸಿದ್ದೀನಿ ನೀವು ಅತ್ತ ತಾಗಿಲ್ಲಲ್ಲ ನಾನು ಕೇಳಿಲ್ಲ ನಿಮಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಅಲ್ಲಲ್ಲಾ ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ನಿಮಗೆ ಯಾರು ಗವರ್ನಮೆಂಟ್ ಕೊಡುತ್ತೆ ನಿನ್ನ ನಾನು ಕೊಡತೀನಿ ಎಲ್ಲ ಡ್ರೈವರ್ ಕೊಡಲ್ವಾ ಯಾರ್ಗ ಕರೆಕ್ಟಾಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೀಯ ಏಕೋಚಿನದಲ್ಲೇ ಏಕೋಚಿನದಲ್ಲಲ್ಲ ಕರೆಕ್ಟ್ ಕರೆಕ್ಟಾಗಿ ಮಾತಾಡ್ರೆ ಪಬ್ಲಿಕ್ ಹತ್ರ ಹಿಂಗ್ ನಿಮ್ಮ ನಿಮ್ಮ ಅಪ್ರೂವ್ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಾಡ್ಬಿಸ್ಕೊ ಕರೆಕ್ಟ್ ಆಗಿ ಮಾತಾಡ್ಬೇಕಂತ ಏನ್ ನೀನ್ ದೊಡ್ಡ ನೀನ ಏನ್ ಮಾತಾಡೋ ರೀತಿನ ಅದ ಏನ್ ರೀತಿನ ಅದೀನ ಇಲ್ಲ ಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ನಿನ್ ಪೇಷನ್ ಹತ್ರ ಹೋಗೋದು ಗೊತ್ತಿಲ್ಲ ನಿಂತಲ್ಲ ಅಪ್ಪ ಅಲ್ಲೇ ನಿಂತ್ಕೊ ಪಬ್ಲಿಕ್ ಅಲ್ಲಿ ನಿಂತ್ಕೊ ಬಾಯ್ ಮುಚ್ಕೊಂಡು ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೊಳ ಕೇಳ್ತಾರ ಪಬ್ಲಿಕ್ ನೀನು ಹೊಡಿತಾ ಇರೋದು ನೀನ ನೀನ ಏನ್ ನೀನ್ ಬರ್ ಏನು ಏನ್ ಗಾಂಜಾಲಿ ಮಾಡ್ತೀಯ ಗಾಂಜಾಲಿಗಳು ಏನ್ ಎತ್ತಿನ್ ತುಕ್ಕಪ್ಪ ಗಾಂಜಾಲಿಗಳಿಗೆ ತಿಂದ್ಕೊ ನೀನ್ ಎಲ್ಲ ಪ್ರಕಾರ ಬರ್ತೀನಿ ಬಾಯ್ ಮುಚ್ಕೊಂಡು ಕರೆಕ್ಟ್ ನಿಂತ್ಕೊ ಮಾತಾಡೋ ಡ್ರೈವರ್ ಕೊಟ್ಟು ಮಾತಾಡೋ ಕೆಲ್ಸ ಸರ್ ದಯಬಿಟ್ಟ ಗಾಂಚಾಲಿ ಬೇಡ ಬರ್ತೀನಿ ನಡೀರಿ ಇಲ್ಲಿಗೆ ಕರ್ಸಿ ಸರ್ ಮೇಡಮ್ ಅರ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಜಿ ಮೇಡಮ್ ನಿಮ್ ಟ್ಯಾಶನ್ ನೋಡಿದೀನಿ ಕರ್ಜಿ ಓಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಕ್ ಕಲೆಕ್ಷನ್ ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಈಗ ಇದ್ ಮಾಡ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರಿಸೋದಕ್ಕೆ ಇದಿಲ್ಲ ಪಬ್ಲಿಕ್ ಡ್ರೈವರ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಮಾಡ್ಕೊಂಡು ಸಾಯ್ತಾರ ನಾಚಿಕೆ ಮಾನ ಮರ್ಯಾದಿ ಏನನ್ನ ಇದ್ನೆ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರೆ ಇನ್ ನಾಯಿ ಇವ್ರೇನು ಮಾನ ಮರ್ಯಾದಿ ಇಲ್ವಾ ಅಧಿಕಾರಿಗಳಿಗೆ ಸಂಲಕ ತಗೊಂಡಲ್ವಾ ತಿಮ್ಮಕ್ಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗವರ್ಮೆಂಟ್ ಅಂತ ನಾನ್ ಲಕ್ ಗರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದ್ದಾರೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದೆವು ಚಂದಾಪುರ ದಯವಿಟ್ಟು ಪ್ರತಿಯೊಬ್ರು ಪ್ರಶ್ನಿಸ್ಬೇಕು ಇಂತ ಏನು ಪ್ರಶ್ನ ಕಡು ಪ್ರಶ್ನ ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ